ಸ್ನೇಹಿತರೆ, ಅಮೃತಧಾರೆ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ಜೈದೇವ್ ಜೊತೆ ಮಲ್ಲಿ ಮನೆ ಓಪನಿಂಗಿಗೆ, ಗೃಹ ಪ್ರವೇಶಕ್ಕೆ ಹೋಗಬೇಕೆಂದು ತುಂಬ ಆಸೆ ಪಟ್ಟಿರ್ತಾಳೆ. ಅದೇ ರೀತಿ ಮಲ್ಲಿ ಜೈದೇವ್ ಜೊತೆ ಹೋಗೋದಕ್ಕೆ ರೆಡಿಯಾಗಿರ್ತಾಳೆ. ಆಗ ಜೈದೇವ್ಗೆ ದಿಯಾಯಿಂದ ಕಾಲ್ ಬರುತ್ತೆ. ನಾನು ಫಿಲ್ಮ್ ನೋಡೋಕ್ಕೆ ನಿಮ್ಮ ಜೊತೆ ಹೋಗಬೇಕು ಅಂತ ಹೇಳಿದೆ, ನೀವು ನೋಡ್ರೆ ಬರ್ತಾ ಇಲ್ಲ, ನಿಮಗೆ ನಿಮ್ಮ ಫ್ಯಾಮ್ಲಿನೇ ಇಂಪಾರ್ಟೆಂಟ್ ಅಲ್ವಾ, ನಾನು ನಿಮ್ಮ ಫ್ಯಾಮ್ಲಿಯೊಳಗೆ ಇಲ್ಲಲ್ವಾ ಅಂತ ಜಗಳ ಮಾಡ್ತಾಳೆ ದಿಯಾ. ಆಗ ಜೈದೇವ್ ಒಂದು ಪ್ಲ್ಯಾನ್ ಮಾಡ್ತಾನೆ. ನನಗೆ ಅರ್ಜೆಂಟಾಗಿ ಕ್ಲೈಂಟ್ ಮೀಟಿಂಗ್ ಇದೆ, ನಾನು ಹೋಗಲೇಬೇಕು, ನೀನು ಪಾರ್ಥ ಮತ್ತು ಅಪೇಕ್ಷಾ ಜೊತೆ ಹೋಗಿ ಬಾ ಅಂತ ಜೈದೇವ್ ಮಲ್ಲಿಗೆ ಹೇಳ್ತಾಳೆ. ಆಗ ಮಲ್ಲಿ, ಇಲ್ಲ, ನಾನು ಕೇಳಿದ್ದು ನಿಮ್ಮ ಜೊತೆ ನಾವಿಬ್ಬರು ಜೋಡಿಯಾಗಿ ಹೋಗೋಣ ಅಂತ ಹೇಳಿದ್ದು ಅಂತ. ಹಾಗಿದ್ರೆ ನೀನು ಸ್ವಲ್ಪ ವೇಟ್ ಮಾಡು, ನಾನು ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಆನಂತರ ಹೋಗೋಣ ಅಂತ ಇಲ್ಲಿ ಜೈದೇವ್ ಮಲ್ಲಿಗೆ ಹೇಳ್ತಾನೆ. ಆಗ ಪಾರ್ಥ, ಅಣ್ಣ ಯಾವುದು ಮೀಟಿಂಗ್ ಇದೆ ನನಗೆ ಗೊತ್ತೇ ಇಲ್ಲಲ್ವಾ? ನಿನಗೆ ಗೊತ್ತಿಲ್ಲ ತಗೋ, ಅವರು ನನಗೆ ಮಾತ್ರ ಗೊತ್ತಿದೆ, ನೀವು ಇಬ್ಬರು ಹೋಗಿ ಬನ್ನಿ, ನಾನು ಬಂದು ಮಲ್ಲಿನ ಕರ್ಕೊಂಡು ಬರ್ತೀನಿ ಅಂತ ಜೈದೇವ್ ನಾನು ರೆಡಿಯಾಗಿ ಹೋಗ್ತೀನಿ ಅಂತ ರೆಡಿಯಾಗಿ ಕಾರ್ ತೊಗೊಂಡು ಹೋಗ್ತಿರ್ತಾನೆ. ಆಗ ಮಲ್ಲಿಗೆ ಡೌಟ್ ಬರೋದಕ್ಕೆ ಸ್ಟಾರ್ಟ್, ಇವ್ರು ಮತ್ತೇನು ಮಾಡಿದ್ದಾರೆ ಏನಂತ ತಿಳಿದುಕೊಳ್ಬೇಕು ಅಂತ. ಇಲ್ಲಿ ಜೈದೇವ್ ಕಾರಲ್ಲಿ ಹೋಗಬೇಕಾದ್ರೆ ಆ ಮಲ್ಲಿ ಅವಳ ಕಾಟದಿಂದ ನಾನು ತಪ್ಪಿಸ್ಕೊಂಡೆ, ನನ್ನ ಬೇಬಿ ನೋಡಲು ನಾನು ಹೋಗ್ತಾ ಇದ್ದೀನಿ, ಆ ಮಲ್ಲಿ ನಾ ಬರ್ತೀನಿ ಬರ್ತೀನಿ ಅಂತ ಗೂಬೆ ಥರ ಒಂದೇ ಮನೆಯಲ್ಲಿ ಒಂಟಿಯಾಗಿ ವೇಟ್ ಮಾಡಬೇಕು ಅಂತ ಖುಷಿಯಾಗಿ ಹೋಗ್ತಿರ್ತಾನೆ. ಆದರೆ ಮಲ್ಲಿ ಆಟೋ ತಗೊಂಡು ಆ ಕಾರ್ ಹಿಂದಿಂದ ಫಾಲೋ ಮಾಡ್ತಾ ಹೋಗ್ತಿದ್ದಾಳೆ. ಆಟೋನ ಬೇಗ ಕಾರ್ ಓಡಿಸು, ಅವ್ರು ಎಲ್ಲಿ ಹೋಗ್ತಿದ್ದಾರೆ ನೀನು ಅದೇ ರೀತಿ ಹೋಗು ಅಂತ ಹೇಳ್ತಾಳೆ. ಆ ಆಟೋದವನು ಆ ಕಾರ್ ಹಿಂದಿಂದ ಅದೇ ರೀತಿ ಫಾಸ್ಟಾಗಿ ಹೋಗ್ತಾನೆ. ಆಗ ಆ ಕಾರ್ ಎಲ್ಲೆಲ್ಲಿ ತರ್ಬಿಸ್ತೆ, ಎಲ್ಲೆಲ್ಲಿ ನಿಲ್ಲುತ್ತೆ ಅಲ್ಲೆಲ್ಲ ವೇಟ್ ಮಾಡ್ಕೊಂಡು ಆಟೋ ಹಿಂದಿಂದ ಹೋಗೇ ಬಿಡ್ತಾಳೆ ಮಲ್ಲಿ. ಆ ಡೈರೆಕ್ಟಾಗಿ ಜೈದೇವ್ ದಿಯಾ ಮನೆಗೆ ಬರ್ತಾನೆ. ಬಂದು ಅವಳನ್ನು ತಬ್ಕೊಂಡು, ಬೇಬಿ ನಾನು ನಿನಗೋಸ್ಕರ ಬಂದೆ ನೋಡು ಬೇಬಿ ಅಂತ ಖುಷಿ ಪಡ್ತಿರ್ತಾನೆ. ಅಷ್ಟರಲ್ಲಿ ಮಲ್ಲಿ ಹಿಂದಿಂದೆ ಬಂದು ಆ ವಿಂಡೋದಿಂದ ಅವಳು ಜೈದೇವ್ ಯಾವ ರೀತಿ ದಿಯಾ ಇಬ್ಬರು ತಪ್ಕೊಂಡಿರು ಪ್ರತಿಯೊಂದನ್ನು ನೋಡ್ತಾಳೆ. ಇವ್ರು ಎಷ್ಟು ಹೇಳಿದ್ರು ಇವ್ರು ಚಾಲಿ ಬಿಡೋದಿಲ್ಲಲ್ವಾ, ಇವರು ಚೇಂಜ್ ಆಗೋದಿಲ್ಲಲ್ವಾ, ಇವರಿಗೆ ಬರಬರಿ ಮಾಡಬೇಕು ಅಂತ ಬಾಗಿಲೊಳಗೆ ರೂಮ್ ಒಳಗೆ ಅವ್ರು ಇರೋವಂಥ ಒಂದು ಜಾಗದಲ್ಲಿ ಹೋಗ್ತಾಳೆ. ಹೋಗಿ, ನೀವು ಚೇಂಜ್ ಆಗಲ್ಲಲ್ವಾ, ನೀವು ಮತ್ತೆ ನಿಮ್ಮ ಚಾಲಿ ಸ್ಟಾರ್ಟ್ ಮಾಡಿದ್ರಲ್ಲ, ಈಗ ನಾನು ಗೌತಮ್ ಅಣ್ಣನಿಗೆ ಹೇಳ್ತೇನೆ, ಅವರೇ ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತ ಮಲ್ಲಿ ಅಲ್ಲಿಂದ ಹೊರಡ್ತಾಳೆ. ಈಗ ಜೈದೇವ್ ಏನು ಮಾಡ್ತಾನೆ, ಮಲ್ಲಿ ಜೀವಾನ ತೆಗಿತಾನ ಗೌತಮ್ ಹತ್ರ ಹೇಳ್ತಾರಂತ, ಅಥವಾ ಮಲ್ಲಿಗೆ ಏನಾದರೂ ತೊಂದರೆ ಕೊಡ್ತಾನಂತ ನಾವು ಮುಂದಿನ ಎಪಿಸೋಡಲ್ಲಿ ಕಾದು ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.